ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಸಮಯ ಬಂದು ತ್ರೀ ತರ್ಟಿ ಆ ಥರ ಆಗಿದೆ. ಸೊ ಎಲ್ಲೋ ಹೊರಗಡೆ ಹೊರಟಿದ್ದೀರಲ್ಲ ರಮ್ಯಾ ಅಂತ ನೀವು ಕೇಳ್ಬೋದು. ಹೌದು, ಈಗ ನೆಕ್ಸ್ಟ್ ನಾವು ಫ್ಲೋರಿಂಗ್ ಬಗ್ಗೆ ತಲೆ ಕೆಡ್ಸ್ಕೋಬೇಕಲ್ವಾ. ಫ್ಲೋರಿಂಗ್ ನಾವು ಯಾವ ಟೈಲ್ಸ್ನ ಹಾಕೋದು, ಗ್ರಾನೈಟಾ ವೆಟ್ರಿಫೈಡಾ, ಇದ್ರ ಬಗ್ಗೆ ಡಿಸ್ಕಷನ್ ಅಲ್ಲಿ ಇದ್ದೀವಿ. ಸೊ ಅದನ್ನ ಚಾಯ್ಸ್ ಮಾಡೋದಕ್ಕೆ ಅಂತಾನೆ ಈಗ ಹೋಗ್ತಾ ಇರೋವಂಥದ್ದು.
ಸೊ ಏನು ಗೊತ್ತಾ, ಹೆಲ್ತ್ ಕಾನ್ಸಿಯಸ್ ವಿಚಾರವಾಗಿ
ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ನವೀನ್ಗೆ ಗ್ರಾನೈಟ್ ಹಾಕ್ಸೋಣ ಫ್ಲೋರಿಂಗ್ಗೆ ಅಂತ.
ಏನು ಗೊತ್ತಾ, ನಾನು ತುಂಬ ಜ ತುಂಬ ಜನರ ಬಾಯಲ್ಲಿ ಕೇಳಿದ್ದೀನಿ, ಆಗ್ತಿಲ್ಲ, ಮಂಡಿ ಹಿಡ್ಕೊಳ್ಳೋದು, ಕಾಲು ಕೈ ಶೀತ, ಆ ಥರ ಈ ಥರ ಎಲ್ಲ ಹೇಳ್ತಾರೆ.
ಬಟ್ ನವೀನ್ ಕನ್ವಿನ್ಸ್ ಆಗ್ತಾನೆ ಇಲ್ಲ.
ಇನ್ನೂ ಒಂದನ
ಸೊ ಅದಕ್ಕೆ ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು ಇನ್ನು. ಇದು
ಸೊ ಇವ್ರು ಒಪ್ತಾನೆ ಇಲ್ಲ, ಇಲ್ಲ ಬೇಡ, ಎಸ್ಪೆಷಲಿ ನನಗೆ ಸ್ವಲ್ಪ ಕೋಲ್ಡ್ ಆಗುತ್ತೆ, ಬೇಗ ಶೀತ ಆಗೋದು.
ಮೊದಲೇ ಯಾಕೆಂದ್ರೆ ನಮಗೆ ಶೀತ ಆಗಲ್ಲ. ನಾವು ಮನೆ ಮಾಡೋದೇನೆ ಮನೆಯಲ್ಲಿ ಆರೋಗ್ಯಕರವಾಗಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಇಲ್ಲ ಇನ್ನು ಮುಂದೆ
ಸೊ ಅವರು ಇಲ್ಲ ನಾವು ವೆಟ್ರಿಫೈಡ್ ಹಾಕ್ಸೋಣ ಅಂತ ಅಂದ.
ಇದು ಡೆಡ್ ಎಂಡ್ ತೋರಿಸ್ತೈತೆ ಲೊಕೇಶನ್ ಫೋನ್ ಆದ್ರೆ ಅವರು ಲೊಕೇಶನ್ ಎಂಡ್.
ನಾನು ಗ್ರಾನೈಟ್ ಹಾಕ್ಸಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ, ಬಟ್ ನವೀನ್ ಒಪ್ಕೋತಾ ಇಲ್ಲ. ನೋಡ್ಬೇಕು, ಈಗ ಹೋಗಿ ನೋಡ್ತೀವಿ ಯಾವ್ದು ಇಷ್ಟ ಆಗುತ್ತೆ ಏನು ಅಂತ. ಈಗ ನಾವು ಶ್ರೀ ಭಾವನಾ ಮಾರ್ಬಲ್ಸ್ ಅಂತ, ಆ
ಅಲ್ಲ, ನಾನು ನಾನು ಏನು ಏನು ಹೇಳ್ತಿರೋದು ಅಂದರೆ, ನಮ್ಮ ದುಡ್ಡನ್ನ ಖರ್ಚು ಮಾಡಿ ನಮ್ಮ ಆರೋಗ್ಯನ ಯಾಕೆ ಹಾಳು ಮಾಡ್ಕೋಬೇಕು ಅಂತ ಅಷ್ಟೇ ನನ್ನ ಇಂಟೆನ್ಷನ್.
ಅದ್ ಶೋರ ಗ್ರಾನೈಟ್ ಹಾಕ್ಸ್ಕೊಂಡ್ರೆ ಶೀತ ಆಗೋದು, ಶೀತ cold.
ಹ್ಞೂ, ಗ್ರಾನೈಟು ತುಂಬ compare to vitrified
hmm
compare to vitrified ಅದು ಸ್ವಲ್ಪ ಜಾಸ್ತಿ ಶೀತ ಅಂತ ಹೇಳ್ತಾರೆ. ಅದಕ್ಕೆ ಕಮೆಂಟ್ ಮಾಡಿ.
ಸೊ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ಆಯ್ತಾ, ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ ಹೌದಾ ನಿಜನಾ ಅಂತ ಅಂದ್ಬಿಟ್ಟು.
ಈಗ ಬೆಳಗ್ಗೆನೂ ನಮ್ಮ ಮನೆ ಹಿಂದೆ ಒಬ್ರು ಪೊಲೀಸವ್ರ ಮನೆ ಕಟ್ತಾವ್ರೆ, ಅವರು ಅಂದರು ಸರ್ ಹಾಕಿಸ್ಬೇಡಿ ಸರ್, ದಯವಿಟ್ಟು ನೋಡಿ ಯೋಚನೆ ಮಾಡಿ ಅಂತ ಅಂದರು, ಗ್ರಾನೈಟ್ ಹಾಕ್ಸ್ಬೇಡಿ ಅಂತ. ಸೊ ಹಂಗಾಗಿ ಅಷ್ಟೇ.
ಸೊ ಈಗ ನಾವು ಇಲ್ಲಿ ಹೋಗಿ ನೋಡ್ತೀವಿ ಯಾವ ತರ ಇದೆ ಏನು ಅಂತ ಅಂದ್ಬಿಟ್ಟು. ನನ್ನ ಇಂಟೆನ್ಷನ್ ಏನಂತ ಅಂದ್ರೆ ಅದು ಇದು ಅಂತಲ್ಲ, ಬಟ್ ಮನೆ ಚೆನ್ನಾಗಿ ಕಾಣ್ಬೇಕು, ಔಟ್ಲುಕ್ ಸಖತ್ತಾಗಿ ಕಾಣ್ಬೇಕು, ಅದು ನಂಗೆ ಇಂಪಾರ್ಟೆಂಟು. ಈಗ ಬನ್ನಿ ನೋಡೋಣ. ಇದೇನೆ ಶ್ರೀ ಭಾವನಾ ಮಾರ್ಬಲ್ಸ್ ಅಂತ. ಇದು ಆ, ಟಿಪ್ಪು ಸರ್ಕಲ್ ಹತ್ರ, ಮೈಸೂರು ಬೆಂಗಳೂರು ಕ್ರಾಸ್ ರೋಡ್, ಮೈಸೂರು ಅಂತ ಇದೆ ಅಡ್ರೆಸ್.
ಇಲ್ಲ, ಏನು square feet?
Four by eight.
Four by eight. ಇದು ಏನು rate?
ಹಾಂ, tile fifteen M M tile. Fifteen M M. ಈ ಮಾಮೂಲಿ ಫೋರ್ ಬೈ ಏಯ್ಟ್ ಬರುತ್ತಲ್ಲ, ಅದೆಲ್ಲ ಎಷ್ಟು ಎಮ್ ಎಮ್ ಬರುತ್ತೆ?
Four by eight
ಹಾಂ, ಇದು ಫೋರ್ ಬೈ ಏಯ್ಟ್ ಅಲ್ಲ?
four by eight.
ನಿಮಗೆ ಫೋರ್ ಬೈ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ.
ಅದೆಲ್ಲ four by eight same marble size.
Square feet ಏನಿದೆ?
ಇದು two fifty, four by eight, four by five one thirty five.
ಇದು ಒಂಥರ ವೈಟಾಗಿ ಚೆನ್ನಾಗಿದೆ,
ಸ್ವಲ್ಪ ಕ್ರೀಮಿ ಎಲ್ಲ ತಗೊಂಡು ಸ್ಟಾರ್ಟಿಂಗಲ್ಲಿ ನೋಡಿದ್ವಲ್ಲ, ಸ್ಟಾರ್ಟಿಂಗಲ್ಲಿ
ಆ ಥರ ಕ್ರೀಮ್ ಇದೆ
ಇಲ್ಲ, ಅದು ಚೆನ್ನಾಗಿರುತ್ತೆ ಅಲ್ವಾ? ಇದು
ನೋಡು ನೀನು ನಿನ್ನ ಯಾವುದು ಇದಕ್ಕಿಂತ ಸ್ಟಾರ್ಟಿಂಗ್
ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಒಂದು ಮೂರು ಇತ್ತಲ್ಲ ಅದು
ಅಲ್ಲಿ. ಅದು ಸ್ವಲ್ಪ ರೇಟ್ ಇನ್ನೂ ತುಂಬ ಡಿಸೈನ್ ಬೇಜಾರಿದೆ ಅವ್ರ ಹತ್ರ.
ಇದೆ, ಇನ್ನೂ ತುಂಬ ಇದೆ, ತುಂಬ ಇದೆ. ಇದು ಇದೆ.
ಅಂದರೆ ಪ್ರೈಸ್ ಜಾಸ್ತಿ ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ಫಸ್ಟ್ ನೋಡೋಣ ಇದನ್ನ, ಸ್ಯಾಟಿಸ್ಫೈಡ್ ಆಗಲಿಲ್ಲ ಅಂದ್ರೆ ಆ ಕಡೆ ಹೋಗೋಣ ಅಂದ್ಬಿಟ್ಟು.
ಇದೆಲ್ಲ two and half by eight, two and half by eight and half ಆ ಥರ ಇದೆ. ಇದು four by five, four by five, four by five. ಇದಂತೂ ultimate fast moving four by five.
ಹಾಂ, ಅದು ಈಗ ಅವ್ರು ಹೇಳಿದ್ರಲ್ಲ ಫೋರ್ ಬೈ ಏಯ್ಟ್ ಅದು ಲೈಕ್ ಗ್ರಾನೈಟ್ ಥರನೇನಾ ಅಷ್ಟೇ ಸೈಜು?
ಎಲ್ಲ ಇವೆಲ್ಲ ನೋಡಿದ್ರೆ ಗ್ರಾನೈಟೇ ಅನ್ಸೋದು,
ತೋರಿಸು ನೀನು ನನಗೆ ನೀಟಾಗಿ. ಅಂದರೆ ಲೈಕ್ ಇದು ಫುಲ್ ಗ್ರಾನೈಟ್ ಸೈಜ್
ಮತ್ತು ಪೇಪರ್ ಜಾಯಿಂಟ್ ಇದೆ.
ದೊಡ್ಡದಾಗಿ ಗ್ರಾನೈಟ್. ವೆಟ್ರಿಫೈಡ್ ಎಲ್ಲ ಇಲ್ಲಿ ಇರೋದು ವೆಟ್ರಿಫೈಡ್.
ಇದಕ್ಕೆ ನಿಮಗೆ ಸ್ಪೇಸರ್ ಮತ್ತು ಅಪಾಕ್ಸಿ ಏನು ಬೇಕಾಗಿಲ್ಲ
ಈ ಗ್ರಾನೈಟ್ ಬಳಸೋದ್ರೆ ಇದು ಸ್ವಲ್ಪ ಶೀತ ಥರ.
ಸರ್. ಗ್ರಾನೈಟ್ ಶೀತ ಇದೆಲ್ಲ, ಹಾಂ, ಗ್ರಾನೈಟ್ ಶೀತ, ಗ್ರಾನೈಟ್ ಮಾರ್ಬಲು. ಮತ್ತು ಆಯಿಲ್ ಗೀಲ್ ಏನಾದ್ರು ಇದ್ರೆ ಅಬ್ಸರ್ವ್ ಮಾಡ್ತದೆ. ಮತ್ತು I glassy, ಯಾವುದೇ ಥರ ಕ್ರ್ಯಾಕು, ಚಿಡ್ಕ, ಪಿನ್ನೋಲು ಗ್ರಾನೈಟ್ ಥರ ಇರಲ್ಲ ಇದರಲ್ಲಿ. ಮತ್ತು ವೇಸ್ಟೇಜ್ ಇಲ್ಲ, ಎಲ್ಲ ಟ್ರಿಮ್ ಕಟ್ಟಿಂಗ್.
ಇದೇನು ಶೀತ ಬರಲ್ಲ.
ಟೈಲ್ ಇದು, ಟೈಲ್ ಹೆಂಗೆ ಶೀತ ಬರುತ್ತೆ? ಇದು ಒಂದು ಫಾಸ್ಟ್ ಮೂವಿಂಗ್ ಇದೆ, ಇದು ಒಂದಿದೆ, ಫೋರ್ ಬೈ ಫೈವ್ ಇದೆ.
ಈ ಒಂದು ಪರ್ಟಿಕ್ಯುಲರ್ ಟೈಲ್ಸು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಯುನೀಕ್ ಆಗಿದೆ. ಅಂದರೆ ನಾವು ಮೆಂಟಲಿ ಫಿಕ್ಸ್ ಆಗಿದ್ವಿ ಬ್ಲ್ಯಾಕ್ ಹಾಕ್ಸೋದು ಬೇಡ ಅಂದ್ಬಿಟ್ಟು, ಏಕೆಂದರೆ ಮನೆಗೆ ಒಂದು ಬ್ರೈಟ್ ಆಗಿರುತ್ತೆ, ಒಳ್ಳೆ ಲುಕ್ ಕೊಡೋ ಅಂಥದ್ದು. ಈ ಕ್ರೀಮಿ ಅಥವಾ ಒಂದು ವೈಟ್ ಕಾಂಬಿನೇಷನಲ್ಲೇ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ಮನೆಗೆ ತುಂಬ ಲುಕ್ ಕೊಡೋ ಅಂಥದ್ದು ಆ ಕಲರ್ಸಲ್ಲಿ ಹಾಕಿದ್ರೆ. ಸೊ ಬ್ಲ್ಯಾಕ್ ಬೇಡ ಅಂತ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ವಿ. ಸೊ ನಾವು ಆಲ್ಮೋಸ್ಟ್ ವೈಟ್ ಶೇಡಲ್ಲಿ, ಕ್ರೀಮಿ ಶೇಡಲ್ಲಿ ಈ ಥರದ್ರಲ್ಲೇ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ನಾನು ಸ್ಟಾರ್ಟಿಂಗ್ ನಾವು ಎಂಟ್ರಿ ಆಗಿದ ತಕ್ಷಣ ಫೋರ್ ಬೈ ಏಯ್ಟಲ್ಲಿ ನೋಡಿದ್ವಲ್ಲ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ. I think ನಮಗೆ ಬಜೆಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಅನಿಸ್ತು. ಬಟ್ ಆ ಒಂದು ಶೇಡಲ್ಲಿ ನನಗೆ ಇಷ್ಟ ಆಗಿತ್ತು. ಅದು ಫೋರ್ ಬೈ ಏಯ್ಟ್ ಅಂತ ಹೇಳಿದ್ರು. ಈಗ ನಾವು ಈಗ ಏನು ನೋಡ್ತಾ ಇದ್ದೀವಲ್ಲ, ಇದು ಫೋರ್ ಬೈ ಫೈವ್ ಅಂತ ಹೇಳ್ತಾಯಿದ್ರು. ಸೊ ಇದು ಪ್ರೈಸ್ ಬಂದು ಒನ್ ಫಾರ್ಟಿ, ಒನ್ ಫಿಫ್ಟಿ ಇಲ್ಲ ಒನ್ ಸಿಕ್ಸ್ಟಿ ರುಪೀಸ್ ಅಂತ ಏನೋ ಹೇಳ್ತಾಯಿದ್ರು. ನಾವು ಆ್ಯಕ್ಚುಲಾಗಿ ಏನು ಅಂದ್ಕೊಂಡಿದ್ವಿ ಅಂದರೆ ನಮ್ಮ ಬಜೆಟ್ಟು ಒಂದು ಮೂರಿಂದ ನಾಲ್ಕು ಲಕ್ಷದಲ್ಲಿ ಮುಗಿಯುತ್ತೆ ಅಂತ ಏನೋ ಅನ್ಕೋತಾ ಇದ್ವಿ. ಬಟ್ ಇದು ಕ್ಯಾಲ್ಕುಲೇಷನ್ ಇಲ್ಲಿ ಬಂದು ನೋಡಾದ್ಮೇಲೆ ನಮಗೆ ಅನ್ನಿಸ್ತಾ ಇತ್ತು, ಅಂದರೆ ನಾವು ಏನು ಅನ್ಕೋತೀವಿ, ಗ್ರಾನೈಟ್ ಕಾಸ್ಟ್ಲಿ ಇರುತ್ತೆ ಸ್ವಲ್ಪ ಅಂತ ಅನ್ಕೋತೀವಿ. ಬಟ್ ಈ ಪ್ರೈಸ್ಗೆ ನಮಗೆ ಒನ್ ಫಾರ್ಟಿ ರುಪೀಸ್ಗೆ ಒಳ್ಳೆ ಗ್ರಾನೈಟೇ ಸಿಗುತ್ತೆ. ಆದರೆ ಇಲ್ಲಿ ಯೋಚನೆ ಮಾಡ್ತಿರೋವಂಥ ವಿಷಯ ಏನು ಅಂದರೆ, ಎಸ್ಪೆಷಲಿ ನನ್ನ ಹಸ್ಬೆಂಡ್ ಯೋಚನೆ ಮಾಡ್ತಿರೋ ವಿಷಯ, ಕೋಲ್ಡ್ ಆಗುತ್ತೆ. ಯಾಕಂದರೆ ಈಗ ನೀವು ನೋಡ್ತಿರ್ಬೋದು, I mean ಕೇಳಿಸ್ಕೊತಿರ್ಬೋದು, ನಾನು ಮಾರ್ನಿಂಗ್ ಟೈಮ್ ವಾಯ್ಸ್ ಓವರ್ ಕೊಡ್ತಾ ಇರೋದು, ನನಗೆ ಈಗ ಆಲ್ರೆಡಿ ಕೋಲ್ಡ್ ಆಗಿದೆ. ಸ್ವಲ್ಪ ಲೈಕ್ ಅಲರ್ಜಿ, ಶೀತ ಆ ಥರ ನನಗೆ ನನ್ನ ಬಾಡಿ ಸ್ವಲ್ಪ ಕೋಲ್ಡ್ ಬಾಡಿ ಆಗಿರೋದ್ರಿಂದ ಬೇಗ ಶೀತ ಆಗಿಬಿಡುತ್ತೆ. ಅದನ್ನು ಅವ್ರು ನೋಡಿ ನೋಡಿ ಅವ್ರಿಗೆ ಸಾಕಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಅವರು ಗ್ರಾನೈಟ್ ಶೀತ ಶೀತ ಅನ್ನೋದನ್ನು ಮೆಂಟಲಿ ಅದನ್ನು ಫಿಕ್ಸ್ ಆಗಿಬಿಟ್ಟಿರೋದ್ರಿಂದ ಅವ್ರಿಗೆ ಅದ್ರ ಮೇಲೆ ಮನಸ್ಸೇ ಇಲ್ಲ ಗ್ರಾನೈಟ್ ಬಗ್ಗೆ ಯೋಚನೆ ಮಾಡೋದಕ್ಕೆ. ಆದರೆ ನನಗೆಲ್ಲೋ ಒಂದು ಕಡೆ ಏನು ಅನಿಸುತ್ತೆ ಅಂದರೆ, ಮನೆ ಒಂದು ಫಿನಿಶಿಂಗ್ ಅಥವಾ ಒಂದು ರಿಚ್ ಲುಕ್ ಕೊಡೋದಕ್ಕೆ ಇದೆಲ್ಲ ಮಾರ್ಬಲ್ ಥರ ಕಾಣಿಸ್ಬೋದು, ಬಟ್ ಏನೇ ಇರ್ಬೋದು, ಬಟ್ ಗ್ರಾನೈಟ್ ಫಿನಿಶಿಂಗ್ ಬರೋದಿಲ್ಲ ಅಂತ ನನಗೆಲ್ಲೋ ಅನ್ನಿಸ್ತಾ ಇತ್ತು. ನಾನು ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ನವೀನ್ಗೆ ಬೇರೆಯವ್ರು ಮತ್ತೆ ಹೇಳಿದ್ರು, ಅದಾದಮೇಲೆ ಅವ್ರು ಕನ್ವಿನ್ಸ್ ಆದರು ಅಂತ. ಅದ್ರ ಹಿಂದಿನ ವೀಡಿಯೋ ಇದು, ನಾವು ಟೈಲ್ಸ್ ನೋಡೋಣ ಅಂತ ಹೋಗಿದ್ದು. ಸೊ ಈಗ ಅವರು ಅಟ್ ಪ್ರೆಸೆಂಟ್ ಗ್ರಾನೈಟ್ಗೆ ಫಿಕ್ಸ್ ಆಗಿದ್ದು. ಬಟ್ ಅದಕ್ಕಿಂತ ಮುಂಚೆ ನಾವಿಲ್ಲಿ ಟೈಲ್ಸ್ ನೋಡ್ತಾ ಇದ್ದೀವಲ್ಲ, ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ಅದೇ ಹೇಳಿದ್ನಲ್ಲ, ಗ್ರಾನೈಟ್ ಏನು ನಾವು ಈಗ ಚೂಸ್ ಮಾಡ್ತಾ ಇದ್ದೀವಲ್ಲ, one forty rupees one thirty ರುಪೀಸ್ದೆಲ್ಲ ಏನು ಟೈಲ್ಸ್ ನೋಡ್ತಾ ಇದ್ದೀವಲ್ಲ, ಆ ಒಂದು ಪ್ರೈಸ್ಗೆ ಚೆನ್ನಾಗಿರುವಂಥ ಗ್ರಾನೈಟೇನೆ ಸಿಗುತ್ತೆ. ಅದಾದಮೇಲೆ ನಾವು ಬಾತ್ರೂಮ್ ಟೈಲ್ಸು ಆ ಥರದ್ದೆಲ್ಲ ನೋಡೋಣ ಅಂತ ನೋಡ್ತಾ ಇದ್ವಿ. ಒಂಥರ ಕನ್ಫ್ಯೂಷನ್ನೇ, ನಾವು ಏನು ಡಿಸಿಷನ್ ತೊಗೊಂಡಿಲ್ಲ ಈಗ, ಬಟ್ ಇದು ನೋಡ್ಬೋದಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಯಾಕಂದರೆ ನಮಗೊಂದು ಐಡಿಯಾ ಬರುತ್ತೆ, ಕಾಸ್ಟಿಂದ ಹಿಡಿದು ಪ್ರತಿಯೊಂದೂ ನಮಗೆ ಐಡಿಯಾ ಬರುತ್ತೆ ಯಾವ ಥರದ್ದು ಹಾಕ್ಸ್ಕೋಬೇಕು ಏನು ಅಂತ ಅಂದ್ಬಿಟ್ಟು. ತುಂಬ ಜನ ಮನೆ ಕಟ್ತಾ ಇರ್ತೀರ, ಬಟ್ ಸೆಲೆಕ್ಷನ್ ಅನ್ನೋದು ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಪ್ರತಿಯೊಂದರಲ್ಲಾಗಿರ್ಬೋದು, ಪೇಂಟ್ ಸೆಲೆಕ್ಷನ್ ಇರ್ಬೋದು, ಮತ್ತು ಈ ಥರ ಫ್ಲೋರಿಂಗ್ ಸೆಲೆಕ್ಷನ್ ಇರ್ಬೋದು, ಮನೆಗೆ ಬೇಕಾಗಿರುವಂಥ ಎಲೆಕ್ಟ್ರಿಕ್ ಐಟಮ್ಸ್ಗಳಿರ್ಬೋದು. ನಾವು ಸೆಲೆಕ್ಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಸ್ವಲ್ಪ ಯಾಮಾರಿದ್ರು ಕೂಡ ಆ ಮನೆ ಲುಕ್ಕೇ ಚೆನ್ನಾಗಿರಲ್ಲ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಫೋರ್ ಬೈ ಫೈವ್. ನಾನು ಆ್ಯಕ್ಚುಲಾಗಿ ನನಗಿದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೈಟಲ್ಲಿ ಒಂಥರ ಗ್ರೀನ್ ಲೈನ್ಸ್ ಎಲ್ಲ ಗ್ರೀನಲ್ಲಿ ಬರುತ್ತೆ, ನಂಗೆ ತುಂಬಾ ಇಷ್ಟ ಆಯಿತು ಇದು. ಬಟ್ ಅದಾದಮೇಲೆ ನಾವು ಬಾತ್ರೂಮ್ ಟೈಲ್ಸ್ ಬಗ್ಗೆ ನೀವು ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನಾನು ಆಗಲೇ ಹೇಳ್ದಾಗೆ ಫ್ಲೋರಿಂಗಲ್ಲಿ ನಾನು ಬ್ಲ್ಯಾಕ್ ಚೂಸ್ ಮಾಡೋದು ಬೇಡ ಅಂತ ಫಿಕ್ಸ್ ಆಗಿದ್ದೀನಿ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಹೇಳ್ತಾಯಿದ್ರು, ಬೇಡ ವೈಟ್ ಚೂಸ್ ಮಾಡಬೇಡ, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ, ನೀನು ಅಂದ್ಕೊಂಡಷ್ಟು ಈಸಿ ಅಲ್ಲ ವೈಟು. ಒಂದು ಸಣ್ಣದು ಏನಾದರೂ ಒಂದು ಕಸ ಬಿದ್ದಿದ್ರು ಅಥವಾ ಒಂದು ಕೂದಲು ಬಿದ್ದಿದ್ರು ಅದು ನೀಟಾಗಿ ಕಾಣುತ್ತೆ, ನಿನ್ನ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ ಅಂತ. ಬಟ್ ನಾನು ಇಲ್ಲ, ಅದು ಕಷ್ಟ ಆದರೂ ಪರವಾಗಿಲ್ಲ, ನಂಗೆ ಮನೆ ಚೆನ್ನಾಗಿ ಕಾಣಬೇಕು. So I go with white, ಅಂದರೆ ಲೈಕ್ ಕ್ರೀಮ್ ಕಲರ್ ತುಂಬ ಏನು ಮಿಲ್ಕಿ ವೈಟ್ಗೆ ಹೋಗಲ್ಲ. ಸೊ ಈ ಥರ ಅಂದ್ಕೊಂಡು ಒಂದಷ್ಟು ಎಲ್ಲ ನೋಡಿದ್ದಾಯಿತು. ಅದಾದಮೇಲೆ ನೆಕ್ಸ್ಟು ಫ್ರಂಟ್ ಎಲಿವೇಷನ್ಗೆ ಬೇಕಾಗುವಂಥ ಟೈಲ್ಸು, ಸೊ ಅದನ್ನೆಲ್ಲ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ತುಂಬಾ ವೆರೈಟಿ ಇತ್ತು, ಬಟ್ ನನಗೆ ಸ್ವಲ್ಪ ಏನು ಎಕ್ಸಾಸ್ಟ್ ಆಗಿಬಿಟ್ಟಿದೆ ನಾನು. ಅಲ್ಲೆಲ್ಲ ನೋಡಿ ನನಗೆ ಸುಸ್ತಾಗಿತ್ತು, ಸಾಕಾಗಿತ್ತು. ಬಟ್ ಬಂದಿದ್ದೀವಲ್ಲ, ಚೂಸ್ ಮಾಡೋಣ, ನೋಡ್ಕೊಬಿಡೋಣ ಅಂತಲೇ ನೋಡ್ತಾ ಇದ್ದೀವಿ. ಅದಾದಮೇಲೆ ನಾವು ಸೆಲೆಕ್ಷನ್ ಮಾಡಿರೋ ಅಂಥ ಒಂದಷ್ಟು ಟೈಲ್ಸ್ಗೆ ಏನು ಕೊಟೇಶನ್ನ ಕೂಡ ಹಾಕ್ಸ್ತಾ ಇದ್ದೀವಿ. ಸೊ ನೋಡೋಣ ಯಾವ ಥರ ಅಂದರೆ, ನನಗೆ ಅದು ಟೈಲ್ಸ್ ಹೇಳಿದ್ನಲ್ಲ ನಾನು ಫೋರ್ ಬೈ ಫೈವಲ್ಲಿ ತುಂಬಾ ಲೈಕ್ ಆಯಿತು. ಆ್ಯಂಡ್ ತುಂಬ ರಿಚ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ ಒಂಥರ ಗ್ಲಾಸಿ ಲುಕ್ ಇದೆ ಅದರಲ್ಲಿ. ಅದು ಹಾಕ್ಸಿದ್ರೆ ಫ್ಲೋರಿಂಗಿಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅಂದ್ಕೊಂಡ್ವಿ. ಅಂದ್ಕೊಂಡು ಕೊಟೇಶನ್ ಎಲ್ಲ ತೊಗೊತಾ ಇದ್ದೀವಿ.
ಆದ್ರೂ ನಾವೇನ್ ಕ್ಯಾಲ್ಕುಲೇಷನ್ ಹಾಕೊಂಡಿದ್ವು ಬಜೆಟ್, ಅದು ಡಬಲ್ ಅಲ್ವಾ ನವೀನ್?
ಹ್ಮ್
ಅಂದ್ರೆ ಏನು ಕೇಳ್ತಾರೆ ಪ್ರತಿಯೊಬ್ರು ಮನೆ ಕಟ್ಬೇಕಾದ್ರೆ ನಮ್ದು ಎಸ್ಟಿಮೇಟ್ ಇಷ್ಟಿರುತ್ತೆ, ಅದಕ್ಕಿಂತ ಹತ್ತು ಲಕ್ಷ ಜಾಸ್ತಿ ಆಯ್ತು, ಇಪ್ಪತ್ತು ಲಕ್ಷ ಜಾಸ್ತಿ ಆಯ್ತು.
ಅಂದ್ರೆ ಅದು
ಅಂದ್ರೆ ಮನ್ ಮನುಷ್ಯಂಗೆ ಆಸೆಗಳು ಜಾಸ್ತಿ.
ಈಗ ಆ ಮಾ- ಆ ಮಾರ್ಬಲ್ ನೋಡು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅದು.
ಹ್ಮ್ ಈಗ ನಾವು ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ವಿ. ಅಂದ್ರೆ ನಮ್ ಬಜೆಟ್ ಏನಿತ್ತು ಅದು ಡಬಲ್ ಆಯ್ತು ಇವಾಗ. ಸೊ ಅದು ನನ್ ನಾವ್ ಅನ್ಕೋತಾ ಇದ್ವಿ, ಇಲ್ಲ ನಮ್ದು ಇಷ್ಟು ಬಜೆಟ್ ಅಲ್ಲಿ ಆಗ್ಬಿಡುತ್ತೆ ಅಂತ. ಬಟ್ ಮನೆ ಕಟ್ಟಿರೋರ್ ಎಕ್ಸ್ಪೀರಿಯನ್ಸ್ ಅದು. ನಾವೇನೀಗ ಅರವತ್ ಲಕ್ಷ ನಾವ್ ಎಸ್ಟಿಮೇಟ್ ಇಟ್ಕೊಂಡಿದ್ರೆ ಅದಕ್ಕೆ ಇನ್ನೊಂದ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜಾಸ್ತಿ ಆಗುತ್ತೆ ಅಂತ ಎಲ್ರು ಹೇಳ್ತಾ ಇದ್ರು. ಬಟ್ ಅದು ಟ್ರೂ ಅಂತ ಅನ್ನಿಸ್ತು ನನಗೆ. ನಾವು ಫ್ಲೋರಿಂಗ್ಗೆ ಈ ಟೈಲ್ಸ್ಗೆ ಫುಲ್ ಮನೆ ಪೂರ್ತಿ ಟೈಲ್ಸ್ಗೆ ಎಷ್ಟು ಆಗ್ಬೋದು ಅಂತ ನಾವೊಂದು ಎಸ್ಟಿಮೇಟ್ ಇಟ್ಕೊಂಡಿದ್ವು, ಅದಕ್ಕಿಂತ ಡಬಲ್ ಅಮೌಂಟ್ ಆಗ್ತಾ ಇದೆ. ಸೊ ಫೈನಲ್ ಮಾಡಿದೀವಿ ಈಗ. ಇನ್ನು ನಾಳೆ ನಾಡಿದ್ರಿಂದ ವರ್ಕ್ ಶುರು ಮಾಡಿಸ್ಬೇಕು ಆ್ಯಂಡ್ ತರಿಸ್ಬೇಕು. ಅಪ್ಪ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಆಗುತ್ತೆ, ಬಟ್ ಸೆಲೆಕ್ಷನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸ್ವಲ್ಪ ಟೈಮ್ ತಗೊಂಡು ನಿಧಾನವಾಗಿನೇ ಸೆಲೆಕ್ಟ್ ಮಾಡಿದ್ವಿ. ಫೈನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅದು.
ಅಂದ್ರೆ ಏನು ಗೊತ್ತಾ, ಅಲ್ಲಿ ನೋಡಿದಾಗ ಒಂದಕ್ಕಿಂತ ಒಂದು ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಆಗುತ್ತೆ.
ಸ್ವಲ್ಪ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಬಟ್ ಬಟ್ ಬಜೆಟ್ ಅಂತ ಹೇಳಿದ್ನಲ್ಲ, ನಾನು ಅನ್ಕೊಂಡಿದ್ದಕ್ಕಿಂತ ಡಬಲ್ ಆಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮಂಥವ್ರು ಮೊದಲನೇ ಸಲ ಮನೆ ಕಟ್ತಾ ಇರ್ತೀವಿ, ಆಸೆ ಕಾಂಪ್ರೋ ಆಗೋದಕ್ಕೆ ರೆಡಿ ಇರಲ್ಲ ಮನ್ಸು.
ಲೆಫ್ಟ್.
ಓ ಬಿಡು ನಮ್ಮ ಮನೆಗಲ್ವಾ, ಇನ್ನೊಂದು ಮೂರ್ನಾಲ್ಕು ಲಕ್ಷ ಜಾಸ್ತಿ ಆಗುತ್ತಾ ಆಗ್ಲಿ ಅನ್ನೋದು ಬಂದ್ಬಿಡುತ್ತೆ. ಸೊ ಹಂಗೆ ಅನ್ಕೊಂಡು ಎಲ್ಲಾ ಐಟಮ್ಸ್ಗೂ ನಾವ್ ಇದೇ ತರ ಅನ್ಕೊಂಡು ಹೋಗ್ತಾ ಇದ್ರೆ
ಆಮೇಲೆ ಅಂಗಡಿಯವ್ರು ಏನ್ ಮಾಡ್ತಾರೆ ಗೊತ್ತಾ, ನೀವು ಸ್ಟೇ ಇರೋದಕ್ಕ ಬಾಡಿಗೆ ಕೊಡಕ್ಕ ಅಂತ ಕೇಳ್ತಾರೆ.
ಅದ್ ಬೇರೆ ಕೇಳ್ತಾರೆ, ಓನ್ ಪರ್ಪಸ್ಗ ರೆಂಟ್ಗ ಅಂತ ಅನ್ಕೊಂಡು.
ಓನ್ ಪರ್ಪಸ್ಗಾದ್ರೆ ನೀವು ಇದನ್ನೇ ಹೋಗಿ ಅದನ್ನೇ ಅಂತ ಅವರೇ ಸಜೆಸ್ಟ್ ಮಾಡ್ಬಿಡ್ತಾರೆ.
ಹ್ಮ್
ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ರೋಹನ್ ಸೆರಾಮಿಕ್ಸ್ ಅಂತ ಅಂದ್ಬಿಟ್ಟು ವಿಜಯನಗರ ಫೋರ್ ಸ್ಟೇಜಲ್ಲಿರುವಂಥದ್ದು. ಸೊ ನಾವು ಏನಕ್ಕೆ ಒಂದೇ ಕಡೆ ನೋಡಿಬಿಟ್ಟು ಕನ್ಫರ್ಮ್ ಮಾಡೋದು, ಇಲ್ಲೂ ಬಂದು ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾವು ಬಾತ್ರೂಮ್ ಟೈಲ್ಸಿಗಿರ್ಬೋದು, ಮತ್ತು ಫ್ಲೋರಿಂಗ್ ಬಗ್ಗೆ ಅಲ್ಲೇನು ನೋಡಿದ್ವಿ ಅಲ್ಲಿಗಿಂತನೂ ಬೇರೆ ಬೇರೆ ಕಲೆಕ್ಷನ್ಸ್ಗಳನ್ನ ನಾವು ಇಲ್ಲಿ ನೋಡಿದ್ವಿ. ನನಗೆ ಅವಾಗ ಅನ್ನಿಸ್ತು, ನೋಡಿ ಒಂದೇ ಕಡೆ ನೋಡಿ ನಾವು ಫಿಕ್ಸ್ ಆಗಿದ್ರೆ ತಪ್ಪಾಗ್ತಾಯಿತ್ತು ಅಂತ. ಸೊ ಎಸ್, ಬಂದಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ನಮ್ಮ ಮೈಸೂರಿನ ವಿಜಯನಗರ ಫೋರ್ತ್ ಸ್ಟೇಜಲ್ಲಿರುವಂಥದ್ದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಅಂದರೆ ನಿಮಗೆ ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇವರಲ್ಲಿ ಎಲ್ಲ ತರಹದ ಟೈಲ್ಸ್ಗಳು ಸಿಗುತ್ತೆ. ಮತ್ತು ನೀವು ನೋಡ್ತಿರ್ಬೋದು ಫ್ಲೋರಿಂಗಿಗೆ ಬೇಕಾಗಿರೋವಂಥ ಟೈಲ್ಸ್ಗಳು ಕೂಡ ಇಲ್ಲಿ ಇರೋ ಅಂಥದ್ದು. ಆ್ಯಂಡ್ ನಾವು ಓಕೆ ನಾವು ಒಂದೇ ಸಲ ದುಡ್ಕೋದಕ್ಕಿಂತ ಇಲ್ಲೂ ಕೂಡ ನಾವು ಸೆಲೆಕ್ಷನ್ ಮಾಡೋಣ ಅಂತ ನಾವಿಲ್ಲಿ ಒಂದಷ್ಟು ಟೈಲ್ಸ್ ಸೆಲೆಕ್ಟ್ ಮಾಡಿದ್ವಿ. ಪಾರ್ಕಿಂಗ್ ಟೈಲ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಇವರಲ್ಲಿ ಅವೈಲಬಲ್ ಇದೆ. ನಾನು ಒಂದಷ್ಟು ಪಾರ್ಕಿಂಗ್ ಟೈಲ್ಸು ಯಾವುದ್ಯಾವುದು ಸೆಲೆಕ್ಟ್ ಮಾಡ್ಬೋದು ಅಂತ ನೋಡಿಕೊಂಡು ಸ್ಯಾನಿಟರಿ ಐಟಮ್ಸ್ ಕೂಡ ಅವೈಲಬಲ್ ಇರುವಂಥದ್ದು. ಎಸ್, ಫೈನಲಿ ಬಾತ್ರೂಮ್ ನಮ್ಮದು ತ್ರೀ ಬಾತ್ರೂಮ್ಸ್ ಬರುತ್ತೆ, ಟೂ ಅಟ್ಯಾಚ್ಡು ಮತ್ತು ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಅದಕ್ಕೆ ಬೇಕಾಗಿರುವಂಥ ಟೈಲ್ಸ್ನ ಕೂಡ ಫೈನಲ್ ಮಾಡಿದ್ವಿ. ಅದಾದಮೇಲೆ ಫ್ಲೋರಿಂಗಿಗೂ ಕೂಡ ಇಲ್ಲೊಂದು ಸೆಲೆಕ್ಟ್ ಮಾಡಿದ್ವಿ. ಅದು ಸ್ಟಾಕ್ ಅವೈಲಬಲ್ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಿ ಹೇಳ್ತೀನಿ ಅಂತ ಅಂದರು. ಅದಾದಮೇಲೆ ಓಕೆ ಫೈನ್, ನಾವು ಈಗ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿ ನಾವು ಕನ್ಫರ್ಮೇಷನ್ ಮಾಡಿ ನಾವು ತರಿಸ್ಕೊಳ್ಳೋಣ, ಇನ್ನೊಂದು ಎರಡು ಮೂರು ದಿನದಲ್ಲಿ ಕೆಲಸ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಏನಾಯಿತು ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. Thank you.